ಡಿ ಸಿ ಎಮ್ಮು ಇದೆಲ್ಲ ವಿಷಯ ನನಗೆ ಏನಾದರೂ ಆಗಬೇಕು ಅಂತ ಆಸೆ ಇದ್ದರೆ ಹೋಗಿ ನಾನು ಯಾರಿಗೆ ಮಾತಾಡಬೇಕು ಅವರಿಗೆ ಮಾತಾಡಬೇಕು. ಈ ಅದನ್ನು ಬಿಟ್ಬಿಟ್ಟು ಪಕ್ಷದ ಒಳಗಡೆ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಎ I C ಸಿನವ್ರು ಇದ್ದಾರೆ, ಅವ್ರ ಹತ್ರ ನಾವು ನಮ್ಮ ವಿಚಾರ ಮಾತಾಡಬೇಕು ಬಿಟ್ಟು ಈಗ ನಿಮ್ಮ ಹತ್ರ ಮಾತಾಡಿದರೆ ನೀವೇನು ನನಗೆ ಡಿ ಸಿ ಎಮ್ ಮಾಡ್ತೀರಾ ಅಥವಾ ನನಗೆ ಇನ್ನೊಂದು ಮಾಡ್ತೀರಾ? ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡಬೇಕು. ಎರಡನೇ ವಿಷಯ, ಸಾರ್ವಜನಿಕವಾಗಿ ನಾವು ಮಾತಾಡೋವಾಗ ಸಾರ್ವಜನಿಕರಿಗೆ ಸಂಬಂಧ ಇರೋ ವಿಷಯ ಮಾತಾಡಬೇಕು.
ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕೂಗನ್ನು ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಜೋರು ಮಾಡ್ತಿದ್ದಾಗೇ ಸಿ ಎಂ ಸಿದ್ದರಾಮಯ್ಯನವರ ಟೀಮ್ ಕೆರಳಿ ಕೆಂಡವಾಗ್ಬಿಟ್ಟಿದೆ. ನಾವು ಈ ವಿಚಾರದಲ್ಲಿ ಸುಮ್ಮನೆ ಇರೋದೇ ಇಲ್ಲ ಅನ್ನೋ ಒಂದು ಸಂದೇಶವನ್ನು ರವಾನಿಸ್ತಾ ಇದೆ ಮತ್ತು ಪ್ರತಿಯೊಬ್ಬರೂ ಕೂಡ ಬಹಳ ಕಟುವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ ಮತ್ತು ಯಾರ್ಯಾರು ಸಿದ್ದು ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿ ಅಕ್ಷರಶಃ ಸಿಡಿದೆದ್ದು ಬಿಟ್ಟಿದ್ದಾರೆ. H C Mahadevappa, Krishna Byregowda, Narendra Swamy, M L A Ajay Singh ಆಗ್ಬೋದು, ಈ ರೀತಿ ದೊಡ್ಡ ದೊಡ್ಡ ನಾಯಕರೇ, ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರೆಲ್ಲರೂ ಕೂಡ ಸಿಡಿದೆದ್ದು ಬಿಟ್ಟಿದ್ದಾರೆ. ಅವರೆಲ್ಲ ಯಾರು ಸಿದ್ದರಾಮಯ್ಯನವ್ರನ್ನ ಬದಲಾಯಿಸಿ ಅಂತ ಹೇಳೋದಕ್ಕೆ ಅಂತೇಳಿ ಪ್ರತಿಯೊಬ್ಬರು ಅವರ ವಿರೋಧಿಗಳ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಎಚ್ ಸಿ ಮಹಾದೇವಪ್ಪನವ್ರು ಮೈಸೂರಲ್ಲಿ ಹೇಳ್ತಾರೆ, ಅದನ್ನು ಕಳ್ಳೆಪುರಿನ ಅದು ಕೇಳಿದ ತಕ್ಷಣ ಕೊಟ್ಬಿಡೋಕ್ಕೆ ಸಿ ಎಂ ಪೋಸ್ಟು ಮಗದು ಮಗದು ಕೊಡೋಕ್ಕಾಗತ್ತೆ ಕಳ್ಳೆಪುರಿನ? ಸುಮ್ಮನೆ ಏನೇನೋ ಮಾತಾಡಬಾರ್ದು. ಅದಕ್ಕೆ ಅದರದ್ದೇ ಅದರದ್ದೇ ಆದಂಥ ನಿಯಮ ಇದೆ. ಎಮ್ ಎಲ್ ಎಗಳು ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡ್ತಾರೆ. ಆ ಪ್ರಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಎಮ್ ಎಲ್ ಎಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದು ಬೇಡ ಅಂದರೆ ಬೇಡ, ಕಿತ್ತೆಸೆಯೋದು. ಹೈಕಮಾಂಡ್ ಏನು ಹೇಳುತ್ತೋ ಆ ರೀತಿ ಕೇಳ್ತೀವಿ. ಅದು ಬಿಟ್ಬಿಟ್ಟು ಎಲ್ಲೆಲ್ಲೋ ಕೂತ್ಕೊಂಡು ಸಿ ಎಂ ಪೋಸ್ಟ್ ಬೇಕು ಹಂಗೆ ಹಿಂಗೆ ಅಂದರೆ ನಡೆಯೋದಿಲ್ಲ. ಅದೇನು ಕಡಲೆಪುರಿ ವ್ಯಾಪಾರ ಅಲ್ಲ, ಕಡಲೆಪುರಿ ಕೊಟ್ಟಂಗಲ್ಲ ಸಿ ಎಂ ಕುರ್ಚಿ ಅನ್ನೋದು ಅಂತೇಳಿ ಎಚ್ ಸಿ ಮಹಾದೇವಪ್ಪನವರು ಸಿದ್ದು ವಿರೋಧಿಗಳಿಗೆ ನೇರವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದಾದ ನಂತರ ಕೃಷ್ಣ ಬೈರೇಗೌಡರು ಸಿ ಎಂ ಪೋಸ್ಟ್ ಆಗ್ಬೋದು ಅಥವಾ ಡಿ ಸಿ ಎಂ ಪೋಸ್ಟ್, ಇದನ್ನು ಕೇಳೋದಕ್ಕೆ ಒಂದು ವೇದಿಕೆ ಇದೆ. ಆ ವೇದಿಕೆಯಲ್ಲಿ ಚರ್ಚೆ ಆಗಬೇಕು. ಆದಿ ಬೀದಿಲಿ ಕೂತ್ಕೊಂಡು ಆದಿ ಬೀದಿಲಿ ಯಾರೂ ಮಾತಾಡಬಾರ್ದು. ಸಿ ಎಂ ಹಾಗೂ ಡಿ ಸಿ ಎಂ ಸ್ಥಾನಕ್ಕೆ ಚ್ಯುತಿ ಬರದಂಗೆ ನಡ್ಕೋಬೇಕು. ಹೈಕಮಾಂಡ್ ಬಳಿ ಹೋಗಬೇಕು, ಕೇಳಬೇಕು, ಈ ರೀತಿ ಸಿ ಎಂ ಮಾಡಿ ನಮ್ಮನ್ನು ಡಿ ಸಿ ಎಂ ಮಾಡಿ ಅಂತ. ಅದು ಬಿಟ್ಬಿಟ್ಟು ಎಲ್ಲೆಲ್ಲೋ ಕೂತ್ಕೊಂಡು ಹೇಳ್ಬಿಟ್ರೆ ಅದಕ್ಕೆ ಅರ್ಥನೇ ಇರಲ್ಲ. ಸ್ಥಾನದ ಘನತೆನ ಹಾಳು ಮಾಡಬೇಡಿ ಅಂತೇಳಿ ಕೃಷ್ಣ ಬೈರೇಗೌಡರು ಕಿವಿ ಮಾತನ್ನು ಹೇಳ್ತಾರೆ. ಇನ್ನು Malavalli M L A Narendra ಸ್ವಾಮಿಯವರು ಚಂದ್ರಶೇಖರ್ನಾಥ್ ಸ್ವಾಮಿಯವರಿಗೆ ಒಂದು ಮನವಿಯನ್ನು ಮಾಡ್ಕೋತಾರೆ. ಸ್ವಾಮಿಗಳೇ, ನೀವು ಶೋಷಿತರ ಪರವಾದ ಧ್ವನಿ ಆಗಬೇಕು, ಶೋಷಿತರ ಪರವಾದ ಧ್ವನಿಯನ್ನು ಎತ್ತಿ ನೀವು, ಅದು ಬಿಟ್ಬಿಟ್ಟು ಜಾತಿ ಪರವಾಗಿ ಧ್ವನಿ ಎತ್ತಬೇಡಿ, ನಮಗೆ ನಿಮ್ಮ ಮೇಲೆ ತುಂಬಾ ಗೌರವ ಇದೆ. ಸ್ವಾಮೀಜಿಗಳು ಜಾತೀಯತೆ ಮಾಡಬಾರದು, ನೀವು ಯಾವಾಗಲೂ ಶೋಷಿತರ ಪರವಾಗಿ ನಿಂತ್ಕೊಳ್ಳಿ, ಮಠಾಧೀಶರು ಮನುಷ್ಯತ್ವವನ್ನು ಕೊಲ್ಲಬಾರದು, ಶೋಷಿತರ ಪರವಾಗಿ ಸ್ವಲ್ಪ ಯೋಚನೆ ಮಾಡಿ, ಆಮೇಲೆ ಜಾತಿ ಬಗ್ಗೆ ಯೋಚನೆ ಮಾಡಿ ಅಂತೇಳಿ ನರೇಂದ್ರ ಸ್ವಾಮಿ ಮನವಿ ಮಾಡ್ಕೋತಾರೆ.
ಸದಾ ಒಂದು ಪಕ್ಷಕ್ಕೆ ಬೆಂಬಲ ಕೊಟ್ಕೊಂಡಿದ್ರು ಕೂಡ ಈ ಒಂದು ವಿಚಾರದಲ್ಲಿ ಮಠಾಧಿಪತಿಗಳು ಶೋಷಿತರ ದನಿಯಾಗಬೇಕು ಹೊರತು ನೀವು ಜಾತಿಯ ದನಿಯಾಗೋದು ಸರಿಯಲ್ಲ. ನಾವು ನಿಮ್ಮ ಮಠ ಪೀಠಕ್ಕೆ ಶರಣಿದ್ದೇವೆ, ನಿಮ್ಮನ್ನು ಅನುಸರಿಸ್ತಿದ್ದೇವೆ, ನಿಮ್ಮನ್ನು ಗೌರವಿಸ್ತಿದ್ದೇವೆ. ನಮ್ಮನ್ನು ನೀವು ಮನುಷ್ಯರಂತೆ ಕಾಣಿ. ಸಮಾಜ ಜಾತಿ ಅನ್ನೋ ಹೆಸರಿನಲ್ಲಿ ಮಠ ಮತ್ತು ಪೀಠಾಧಿಪತಿಗಳು ಮನುಷ್ಯತ್ವವನ್ನು ಕೊಲ್ಲುವಂಥ ಕೆಲಸಕ್ಕೆ ಹೋಗಬೇಡಿ ಅನ್ನೋಂಥ ಮನವಿ ಮಾಡ್ತೀನಿ ನಾನು. ಯಾಕಂದ್ರೆ ನಾನು ಒಬ್ಬ ಶೋಷಿತ ವರ್ಗದ ಅತ್ಯಂತ ಅಸ್ಪೃಶ್ಯ ಸಮಾಜದ ಒಬ್ಬ ಪ್ರತಿನಿಧಿಯಾಗಿ ನೋವನ್ನು ಹಂಚ್ಕೊತಾ ಇದ್ದೇನೆ ಹೊರತು ಈ ದೇಶದಲ್ಲಿ ಈ ಆಧಾರದ ಮೇಲೆ ಅಧಿಕಾರ ಮತ್ತು ನಾಯಕತ್ವವನ್ನು ಘೋಷಣೆ ಮಾಡೋದು ತಪ್ಪು. ಜೊತೆಗೆ ಈ ವಿಚಾರನ ಪಕ್ಷ ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಇತ್ತ ಗುಲ್ಬರ್ಗದಲ್ಲಿ Ajay Singh, M L A Ajay Singh ಅವರು ಸಿದ್ದರಾಮಯ್ಯನವರು ಜನ ಮೆಚ್ಚಿದ ಸಿ ಎಂ, ಸಿದ್ದರಾಮಯ್ಯನವರು ಲಾಟ್ರಿಯಿಂದ ಆಗಿರೋ ಸಿ ಎಂ ಅಲ್ಲ, ಜನರೇ ಮೆಚ್ಚಿಕೊಂಡು ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಮುಖ್ಯಮಂತ್ರಿ ಆಗಿರುವಂತಹ ವ್ಯಕ್ತಿ ಸಿದ್ದರಾಮಯ್ಯ. ಅವರನ್ನು ಇಳಿಸೋದು ಅಷ್ಟು ಸುಲಭ ಅಲ್ಲ, ಅವರನ್ನು ಕೆಳಗಿಳಿಸೋ ಪ್ರಶ್ನೆಯೇ ಇಲ್ಲ. ಈ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇರೋದು ನಿಜಕ್ಕೂ ಅರ್ಥಹೀನ ಇದು. ಸಿದ್ದರಾಮಯ್ಯನವರು ಒಳ್ಳೆ ಆಡಳಿತ ಕೊಟ್ಟಿದ್ದರು ಈ ಹಿಂದೆ ಅಂತೇಳಿ ಹೈಕಮಾಂಡ್ ಮತ್ತು ನಾವು ಎಮ್ ಎಲ್ ಎಗಳೆಲ್ಲ ಸೇರಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದೀವಿ. ಸಿದ್ದರಾಮಯ್ಯನವರು ಶೋಷಿತರ ಪರವಾಗಿ ಒಳ್ಳೆ ಕೆಲಸ ಮಾಡ್ತಾರೆ, ಬಡವರ ಪರವಾಗಿ ಕೆಲಸ ಮಾಡ್ತಾರೆ, ಅಂಥವರೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹೈಕಮಾಂಡ್ ಅವರನ್ನು ಮುಖ್ಯಮಂತ್ರಿ ಮಾಡಿರೋದು. ನಾವೆಲ್ಲ ಎಮ್ ಎಲ್ ಎಗಳು ಸೇರಿಕೊಂಡು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೀವಿ. ಇಲ್ಲಿ ಸಿ ಎಂ ಬದಲಾವಣೆ ಪ್ರಶ್ನೆ ಬರೋದೇ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಅಪ್ರಸ್ತುತ. ಯಾಕಂದರೆ ಸಿದ್ದರಾಮಯ್ಯ ಜನ ಮೆಚ್ಚಿದ ಸಿ ಎಂ, ಜನರಿಂದ ಆಯ್ಕೆಯಾಗಿರುವ ಸಿ ಎಂ ಅಂತೇಳಿ ಅಜಯ್ ಸಿಂಗ್ ಭರ್ಜರಿ ಬಹುಪರಾಗಿ ಹೇಳ್ತಾ ಇದ್ದಾರೆ. ಇನ್ನು ರಾಜಣ್ಣನವರ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ. ರಾಜಣ್ಣನವರು ಕಳೆದ ನಾಲ್ಕೈದು ದಿನಗಳಿಂದನೂ ಭಾಳ ವೈಲೆಂಟಾಗಿ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಬರೀ ಐದು ವರ್ಷ ಅಲ್ಲ, ಮುಂದಿನ ಹತ್ತು ವರ್ಷಕ್ಕಂಟ ಅವರೇ ಸಿ ಎಂ ಆಗಿರ್ತಾರೆ. ಈ ಐದು ವರ್ಷ ಅಲ್ಲ, ಇನ್ನೂ ಐದು ವರ್ಷನೂ ಅವರೇ ಇರ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಆಗಲೂ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಈ ವಿಚಾರ ಈಗ ಚರ್ಚೆ ಆಗೋದು ಅಪ್ರಸ್ತುತ. ಸಿ ಎಂ ಕುರ್ಚಿ ಖಾಲಿನೇ ಇಲ್ಲ ಅಂತೇಳಿ ಕೆ ಎನ್ ರಾಜಣ್ಣ ಕಡ್ಡಿ ತುಂಡಾದಂತ ಹೇಳ್ತಾರೆ. ಇತ್ತ ಮಹಾದೇವಪ್ಪ, ಅಜಯ್ ಸಿಂಗ್, ಕೃಷ್ಣ ಬೈರೇಗೌಡ, narendraswamy, Satish Jarkiholi, zameer Ahmed Khan ಈ ರೀತಿ ಪಟ್ಟಿ ಬೆಳೀತಾನೆ ಹೋಗ್ತಾ ಇದೆ. ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸಿ ಎಂ ಬದಲಾವಣೆ ಅನ್ನೋ ಮಾತನ್ನೇ ಆಡಬೇಡಿ, ಅದು ಈಗ ರಾಜ್ಯದಲ್ಲಿ ಅಪ್ರಸ್ತುತ. ಸಿದ್ದರಾಮಯ್ಯನವರು ಆ ಸ್ಥಾನದಲ್ಲಿದ್ದಾರೆ, ಒಳ್ಳೆ ಆಡಳಿತವನ್ನು ಕೊಡ್ತಾ ಇದ್ದಾರೆ, ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ಯೋಚನೆಯೂ ಮಾಡಬಾರ್ದು ಅಂತೇಳಿ ಸಿದ್ದು ವಿರೋಧಿಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.